ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ನಾನು ಮತ್ತೊಮ್ಮೆ ನಿಮಗೋಸ್ಕರ ಹಾಫ್ ಕೆಜಿ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ನ ತೆಗೆದುಕೊಂಡು ಬರ್ತಾ ಇದ್ದೇನೆ. ಪ್ರತಿ ಸರ್ತಿ ಹೊಸದೇನಾದರೂ ಡಿಸೈನ್ಗಳೊಂದಿಗೆ ಯಾವುದಾದ್ರೂ ಟಿಪ್ಸ್ಗಳೊಂದಿಗೆ ನಿಮಗೋಸ್ಕರ ಶೇರ್ ಮಾಡ್ತಾ ಇರ್ತೇನೆ. ಹಾಗಾದರೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಕೇಕ್ನ ಕಲಿಬೇಕಂತ ಇದ್ದರೆ ಅದು ಫ್ರೀಯಾಗಿ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇದೇ ಥರ ಹೊಸ ಹೊಸ ಕೇಕನ್ನು ಕಲಿಬೇಕಂತ ಇದ್ದರೆ ಎಲ್ಲಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಾಗಾದರೆ ನಡೀರಿ, ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋಣ. ಎಲ್ಲಕ್ಕಿಂತ ಮೊದಲಾಗಿ ನಾವು ಡೀಪ್ ಫ್ರಿಜ್ನಿಂದ ಕ್ರೀಮ್ ಬಾಟಲ್ನ ಹೊರಗಡೆ ತೆಗೆದಿಡಬೇಕು. ಅದರ ನಂತರ ನೋಡಿ, ನಾನು ಇಲ್ಲಿ ಕೇಕ್ ಟಿನ್ನ 5 ಇಂಚ್ನ ಕೇಕ್ ಟಿನ್ನ ಯೂಸ್ ಮಾಡ್ತಾ ಇದ್ದೇನೆ. ಈ ಕೇಕ್ ಟಿನ್ಗೆ ಚೆನ್ನಾಗಿ ಈ ರೀತಿಯಾಗಿ ನಾವು ಆಯಿಲ್ನ ಅಪ್ಲೈ ಮಾಡಿದ ನಂತರ ಬಟರ್ ಪೇಪರ್ನ ಯೂಸ್ ಮಾಡ್ತಾ ಇದ್ದೇನೆ. ಈ ಬಟರ್ ಪೇಪರ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿ ನಾವು ಈ ರೀತಿಯಾಗಿ ಕೇಕ್ ಟಿನ್ ಮೇಲೆ ಇಟ್ಟು ಕಟ್ ಮಾಡೋದ್ರಿಂದ ಪರ್ಫೆಕ್ಟ್ ಶೇಪಲ್ಲಿ ಈ ಬಟರ್ ಪೇಪರ್ ಕಟ್ ಆಗುತ್ತೆ. ಅದರ ನಂತರ ನೋಡಿ, ಈ ರೀತಿಯಾಗಿ ಇದನ್ನು ಚೆನ್ನಾಗಿ ಸೆಟ್ ಮಾಡಿದ್ದೇನೆ. ಈ ರೀತಿಯಾಗಿ ಸೆಟ್ ಮಾಡಿದ ನಂತರ ನಾವು ಇಲ್ಲಿ ಪ್ರಿಮಿಕ್ಸ್ನ ತೆಗೆದುಕೊಳ್ಳೋಣ. ನಾನು ಇಲ್ಲಿ ಹಾಫ್ ಕೆಜಿ ಕೇಕ್ಗೋಸ್ಕರ ನಾನು ಚಾಕ್ಲೇಟ್ ಪ್ರಿಮಿಕ್ಸ್ನ ಯೂಸ್ ಮಾಡ್ತಾ ಇದ್ದೇನೆ. ಇದನ್ನು ನಾವು 175 ಗ್ರಾಮಷ್ಟು ತೆಗೆದುಕೊಳ್ಬೇಕು. ಬ್ಯಾಟರ್ ರೆಡಿ ಮಾಡೋಕ್ಕಿಂತ ಮುಂಚೆ ನಾವು ಇಲ್ಲಿ ಓವನ್ನ 150 ಡಿಗ್ರಿಯಲ್ಲಿ ಪ್ರೀ ಹೀಟ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದರ ನಂತರ ನಾವು ಇಲ್ಲಿ ಬ್ಯಾಟರ್ನ ರೆಡಿ ಮಾಡೋಣ. ಇವಾಗ ನೋಡಿ, ನಾನು 175 ಗ್ರಾಮಷ್ಟು ಚಾಕ್ಲೇಟ್ ಪ್ರಿಮಿಕ್ಸ್ನ ತೆಗೆದುಕೊಂಡಿದ್ದೆ. ಅದಕ್ಕೆ 8 ಸ್ಪೂನ್ ಆಯಿಲ್ನ ಹಾಕಿ ಇದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಈ ರೀತಿಯಾಗಿ ಥಿಕ್ಕಾದ ಬ್ಯಾಟರ್ನ ರೆಡಿ ಮಾಡ್ಕೋಬೇಕು. ತುಂಬ ತೆಳು ಕೂಡ ಇರಬಾರ್ದು, ತುಂಬ ಗಟ್ಟಿ ಕೂಡ ಇರಬಾರ್ದು. ಇದರ ಕನ್ಸಿಸ್ಟೆನ್ಸಿ ಈ ರೀತಿಯಾಗಿ ಮೇಲಕ್ಕೆ ಎತ್ತಿದ್ರೆ ರಿಬ್ಬನ್ ಕನ್ಸಿಸ್ಟೆನ್ಸಿಯಲ್ಲಿ ಅದು ಬೀಳ್ತಾ ಇರಬೇಕು. ಅಂದರೆ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಈ ರೀತಿಯಾಗಿ ನಾನು ಈ ಕೇಕ್ ಟಿನ್ಗೆ ಎಲ್ಲ ಬ್ಯಾಟರ್ನ ಹಾಕಿ ಚೆನ್ನಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಈ ರೀತಿಯಾಗಿ ಸ್ಪ್ರೆಡ್ ಮಾಡಿದ ನಂತರ 4ರಿಂದ 5 ಸರ್ತಿ ನಾನು ನೆಲಕ್ಕೆ ಟ್ಯಾಪ್ ಮಾಡಿದ್ದೇನೆ. ಈ ರೀತಿಯಾಗಿ ಟ್ಯಾಪ್ ಮಾಡಿದ ನಂತರ ನಾವು ಇಲ್ಲಿ ಓವನ್ ಪ್ರೀ ಹೀಟ್ ಕೂಡ ಆಗಿದೆ. ಓವನ್ನಲ್ಲಿ ನಾನು 20 ಮಿನಿಟ್ಸ್ಗೋಸ್ಕರ ಸೆಟ್ ಮಾಡಿ ಬೇಕಾಗಲಿಕ್ಕೆ ಇಟ್ಟಿದ್ದೇನೆ. ಅಲ್ಲಿವರೆಗೂ ಬೇಕಾಗುವವರೆಗೂ ನಾವು ಇಲ್ಲಿ ಕ್ರೀಮ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನೋಡಿ, ನಾನು ಇಲ್ಲಿ 175 ಗ್ರಾಮಷ್ಟು ಕ್ರೀಮ್ನ ತೆಗೆದುಕೊಂಡ ನಂತರ ನಾವು ಈ ರೀತಿಯಾಗಿ ಬೀಟರ್ನಿಂದ ಚೆನ್ನಾಗಿ ಇದನ್ನು ಬೀಟ್ ಮಾಡ್ತಾ ಹೋಗಬೇಕು. ಇದನ್ನು ಒಂದೇ ಡೈರೆಕ್ಷನಲ್ಲಿ ಪರ್ಫೆಕ್ಟಾಗಿ ಬೀಟ್ ಮಾಡೋದ್ರಿಂದ ಫ್ಲಫಿಯಾಗಿ ಚೆನ್ನಾಗಿ ಬೀಟ್ ಆಗುತ್ತೆ. ಇದನ್ನು ನಾನು ಸುಮಾರು 5 ನಿಮಿಷದವರೆಗೂ ಚೆನ್ನಾಗಿ ಇದನ್ನು ಬೀಟ್ ಮಾಡಿದ್ದೇನೆ ಹ್ಯಾಂಡ್ ಬೀಟರ್ನಿಂದ. ಈ ರೀತಿಯಾಗಿ ಇದರಲ್ಲಿ ಚೆನ್ನಾಗಿ ಲೇಯರ್ಸ್ ಬೀಳ್ತಾ ಇರಬೇಕು, ಅಂದರೆ ಇದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥವಾಗುತ್ತೆ. ಇಲ್ಲ ನೀವು ಕೈಯಿಂದ ಬೀಟ್ ಮಾಡುವಾಗ ಹ್ಯಾಂಡ್ ಬೀಟರ್ ನಿಮ್ಮ ಕೈಯಲ್ಲಿ ಹೆವಿ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂದರೆ ಇದು ಕ್ರೀಮ್ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ ಅಂತ ಅರ್ಥ. ಅದರ ನಂತರ ನೋಡಿ, ಈ ರೀತಿಯಾಗಿ ಲೇಯರ್ಸ್ಗಳು ಬೀಳ್ತಾ ಇದೆ ಅಂದರೆ ಇದು ಕ್ರೀಮ್ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ನೋಡಿ, ಕ್ರೀಮ್ ರೆಡಿ ಆದ ನಂತರ ಇಲ್ಲಿ ಸ್ಪಾಂಜ್ ಕೂಡ ರೆಡಿಯಾಗಿತ್ತು. ಸ್ಪಾಂಜ್ ಓವನ್ನಿಂದ ತೆಗೆದ ನಂತರ ಇದನ್ನು ಹಾಫ್ ಆ್ಯಂಡ್ ಅವರ್ ನಾರ್ಮಲ್ ಟೆಂಪ್ರೇಚರಲ್ಲಿ ಬರುವವರೆಗೂ ಅದನ್ನು ಬಿಟ್ಟು ಅದರ ನಂತರ ಇದನ್ನು ಡಿಮೋಲ್ಟ್ ಮಾಡಬೇಕು. ಈ ರೀತಿಯಾಗಿ ಡಿಮೋಲ್ಟ್ ಮಾಡಿದ ನಂತರ ನಾನು ಇದನ್ನು ಬಟರ್ ಪೇಪರ್ನ ತೆಗೆದು ಈ ರೀತಿಯಾಗಿ ಇದರ ಮೇಲಿನ ಲೇಯರ್ನ ಸ್ವಲ್ಪನೇ ತೆಳುವಾದ ಲೇಯರ್ನ ಈ ರೀತಿಯಾಗಿ ಕಟ್ ಮಾಡಿ ತೆಗಿಬೇಕು. ಈ ರೀತಿಯಾಗಿ ಸ್ವಲ್ಪನೇ ಮೇಲಿನ ಲೇಯರ್ ಕಟ್ ಮಾಡಿ ತೆಗೆಯೋದ್ರಿಂದ ಅದರ ಥಿಕ್ಕಾದ ಲೇಯರ್ ಹೋಗೋದ್ರಿಂದ ಇದು ತಿನ್ನಲಿಕ್ಕೆ ಕೂಡ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಅದರ ಮೇಲಿನ ಲೇಯರ್ನ ಕಟ್ ಮಾಡಿ ತೆಗಿತೇನೆ. ಅದರ ನಂತರ ನೋಡಿ, ಇದರ 3 ಲೇಯರ್ಸ್ ಆಗಿ ಕಟ್ ಮಾಡಿದ್ದೇನೆ. ಇವಾಗ ನಾವು ಶುಗರ್ ಸಿರಪ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನು ಹಾಫ್ ಕಪ್ಪಷ್ಟು ನೀರು ತೆಗೆದುಕೊಂಡು ಅದಕ್ಕೆ ಶುಗರ್ ಪೌಡರ್ 4 ಸ್ಪೂನಷ್ಟು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಅದರ ನಂತರ ನೋಡಿ, ಇಲ್ಲಿ ಹಾಫ್ ಕ್ರೀಮಲ್ಲಿ ನಾವು ಡಾರ್ಕ್ ಚಾಕ್ಲೇಟನ್ನು ಮೆಲ್ಟ್ ಮಾಡಿ ಇದರಲ್ಲಿ ಹಾಕಿದ್ದೇನೆ. ಹಾಫ್ ಕ್ರೀಮಲ್ಲಿ ಮಾತ್ರ ಹಾಕಬೇಕು, ಇನ್ನು ಉಳಿದ ಕ್ರೀಮಲ್ಲಿ ಹಾಗೆ ಇಡೋಣ. ಯಾಕೆಂದರೆ ನಾವು ಅದನ್ನು ನಾರ್ಮಲಾಗಿ ವೈಟ್ ಕಲರಲ್ಲಿ ಡಿಸೈನ್ ಮಾಡಲಿಕ್ಕೋಸ್ಕರ ನಾನು ಅದನ್ನು ಅದೇ ರೀತಿಯಾಗಿ ನಾರ್ಮಲಾಗಿ ಇಟ್ಟಿದ್ದೆ. ಅದರ ನಂತರ ನೋಡಿ, ಇಲ್ಲಿ ಬೇಸ್ನ ಯೂಸ್ ಮಾಡ್ತಾ ಇದ್ದೇನೆ. ಈ ಬೇಸ್ಗೆ ಸ್ವಲ್ಪನೇ ಕ್ರೀಮ್ನ ಅಪ್ಲೈ ಮಾಡಿ ಅದರ ನಂತರ ಫಸ್ಟ್ ಲೇಯರ್ ಇಟ್ಟ ನಂತರ ಇದಕ್ಕೆ ನಾವು ಚೆನ್ನಾಗಿ ಎಲ್ಲ ಕಡೆ ಶುಗರ್ ಸಿರಪ್ನ ಅಪ್ಲೈ ಮಾಡಬೇಕು. ಶುಗರ್ ಸಿರಪ್ ಅಪ್ಲೈ ಆದ ನಂತರ ಈ ರೀತಿಯಾಗಿ ನಾನು ಥಿಕ್ಕಾಗಿ ಕ್ರೀಮ್ನ ಚೆನ್ನಾಗಿ ಅಪ್ಲೈ ಮಾಡ್ತಾ ಇದ್ದೇನೆ. ಕ್ರೀಮ್ನ ಅಪ್ಲೈ ಮಾಡಿದ ನಂತರ ಸೆಕೆಂಡ್ ಲೇಯರ್ ಕೂಡ ಇಟ್ಟು ಇದೇ ರೀತಿಯಾಗಿ ಸೇಮ್ ಪ್ರೋಸೆಸ್ಸಲ್ಲಿ ನಾನು ಶುಗರ್ ಸಿರಪ್ನ ಅಪ್ಲೈ ಮಾಡಿದ್ದೇನೆ. ಅದರ ನಂತರ ಮತ್ತೊಮ್ಮೆ ನಾನು ಇಲ್ಲಿ ಕ್ರೀಮ್ನ ಅಪ್ಲೈ ಮಾಡಿ ಥರ್ಡ್ ಲೇಯರ್ ಇಟ್ಟು ಅದಕ್ಕೂ ಕೂಡ ನಾವು ಸೇಮ್ ಪ್ರೊಸೆಸ್ಸಲ್ಲಿ ಶುಗರ್ ಸಿರಪ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಥರ್ಡ್ ಲೇಯರ್ ಫೈನಲ್ ಲೇಯರ್ ಇರುತ್ತೆ. ಅದರ ನಂತರ ನೋಡಿ, ಈ ರೀತಿಯಾಗಿ ಥರ್ಡ್ ಲೇಯರ್ಗೆ ನಾನು ಇಲ್ಲಿ ಸ್ವಲ್ಪನೇ ಕ್ರೀಮ್ನ ಅಪ್ಲೈ ಮಾಡಿ ಇದನ್ನು ಕ್ರಮ್ ಕೋಟಿಂಗ್ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಕ್ರಮ್ ಕೋಟಿಂಗ್ ಮಾಡಿ ಅದರ ನಂತರ ನಾನು ಹೆವಿ ಕ್ರೀಮ್ನ ಅಪ್ಲೈ ಮಾಡೋದು. ಯಾಕಂದರೆ ಈ ರೀತಿಯಾಗಿ ಮಾಡೋದ್ರಿಂದ ಇದರ ಬ್ರೆಡ್ ಕ್ರಮ್ಸ್ ಇರುತ್ತೆ ಅಲ್ವಾ, ಯಾವುದೇ ರೀತಿಯಾಗಿ ಮೇಲಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಫಸ್ಟ್ ಕ್ರಮ್ ಕೋಟಿಂಗ್ ಮಾಡಿನೇ ಅದರ ನಂತರ ಕ್ರೀಮ್ನ ಅಪ್ಲೈ ಮಾಡೋದು. ಅದರ ನಂತರ ನೋಡಿ, ಈ ಕ್ರೀಮ್ನ ಚೆನ್ನಾಗಿ ನೈಫ್ನಿಂದ ಸ್ಪ್ರೆಡ್ ಮಾಡಿ ಅದರ ನಂತರ ನಾನು ಇಲ್ಲಿ ಫೈನಲಲ್ಲಿ ಸ್ಕ್ರ್ಯಾಪರ್ನಿಂದ ಇದ್ರ ಫಿನಿಶಿಂಗ್ ಮಾಡ್ತೇನೆ. ಕೆಲವೊಬ್ಬರು ನೈಫ್ನಿಂದಾನೇ ಫಿನಿಶಿಂಗ್ ಮಾಡೋದು, ಆದರೆ ನಾನು ಇಲ್ಲಿ ಸ್ಕ್ರ್ಯಾಪರ್ನಿಂದ ನನಗೆ ಈಸಿ ಆಗೋದ್ರಿಂದ ನಾನು ಸ್ಕ್ರ್ಯಾಪರ್ನಿಂದ ಇದನ್ನು ಫಿನಿಶಿಂಗ್ ಮಾಡಿ ಕಂಪ್ಲೀಟ್ ಮಾಡಿದ್ದೇನೆ. ಅದರ ನಂತರ ನೋಡಿ, ಡೈರೆಕ್ಟ್ ನಾನು ಬೌಲ್ನಿಂದಾನೇ ಈ ರೀತಿಯಾಗಿ ಡಾರ್ಕ್ ಚಾಕ್ಲೇಟ್ನ ಮೆಲ್ಟ್ ಮಾಡಿದ್ದೆ. ಈ ಡಾರ್ಕ್ ಚಾಕ್ಲೇಟ್ನ ಡೈರೆಕ್ಟಾಗಿ ಈ ರೀತಿಯಾಗಿ ಹಾಕಿ ಇದನ್ನು ಕೂಡ ನಾನು ಸ್ಪ್ರೆಡ್ ಮಾಡಿದ್ದೇನೆ. ಒಂದು ವೇಳೆ ನೀವು ಪೈಪಿಂಗ್ ಬ್ಯಾಗ್ ಯೂಸ್ ಇಲ್ಲದೇ ಈ ರೀತಿಯಾಗಿ ಸ್ಪೂನ್ನಿಂದ ಕೂಡ ಡ್ರಿಪ್ಪಿಂಗ್ ಕೂಡ ಮಾಡ್ಬೋದು. ಎಷ್ಟು ಈಸಿಯಾಗಿ ಆಗುತ್ತೆ ನೀವು ನೋಡ್ಬೋದು ಇಲ್ಲಿ. ಅದರ ನಂತರ ನೋಡಿ, ಇಲ್ಲಿ ನಾವು ಡ್ರಿಪ್ಪಿಂಗ್ ಆದ ನಂತರ ನಾನು ವೈಟ್ ಚಾಕ್ಲೇಟ್ನಿಂದ ಈ ರೀತಿಯಾಗಿ ಲೈನ್ಗಳನ್ನು ಡ್ರಾ ಮಾಡಿ, ಅದರ ನಂತರ ನಾನು ಟೂತ್ಪಿಕ್ನಿಂದ ಈ ರೀತಿಯಾದ ಸಿಂಪಲಾಗಿ ಲೈನ್ಗಳನ್ನು ಇಳಿಯುತ್ತಾ ಈ ರೀತಿಯಾಗಿ ಡಿಸೈನ್ ಮಾಡಿದ್ದೇನೆ. ಅದರ ನಂತರ ನೋಡಿ, ನಾನು ಇಲ್ಲಿ ಸಿಂಪಲಾಗಿ ರೋಸ್ ವೈಟ್ ಕ್ರೀಮ್ನಿಂದ ರೋಸ್ನ ರೆಡಿ ಮಾಡ್ತಾ ಇದ್ದೇನೆ. ಇದನ್ನು ಒಂದು ಸೈಡ್ನಿಂದ ಕೆಳಗಡೆಯಿಂದ ಮೇಲ್ಗಡೆ ಬರೋದು, ಅದೇ ರೀತಿಯಾಗಿ ಕೆಳಗಡೆ ಹೋಗೋದು, ಇದೇ ಸೇಮ್ ಪ್ರೋಸೆಸ್ಸಲ್ಲಿ ಮಾಡೋದ್ರಿಂದ ಈ ರೀತಿಯಾಗಿ ಈಸಿಯಾಗಿ ರೋಸ್ನ ನೀವು ಮಾಡಬಹುದು. ಇದರ ನಂತರ ನಾನು ಲಾಸ್ಟಲ್ಲಿ ಸ್ಟಾರ್ ನೋಸಲ್ನಿಂದ ಬಾರ್ಡರ್ ಲೈನ್ನ ಕಂಪ್ಲೀಟ್ ಮಾಡಿ ಕೇಕ್ನ ತುಂಬ ಈಸಿಯಾಗಿ ಬ್ಯೂಟಿಫುಲ್ಲಾದ ಕೇಕ್ನ ಕಂಪ್ಲೀಟ್ ಮಾಡಿದ್ದೇನೆ. ಇದೇ ರೀತಿಯಾಗಿ ಪ್ರತಿ ಸರ್ತಿ ಹೊಸದೇನಾದರೂ ಕಲಿಬೇಕಂತ ಇದ್ದರೆ ಅದು ಕೂಡ ಯಾವುದೇ ಫೀಸ್ ಇಲ್ಲದೆ ಮನೆಯಲ್ಲಿ ಕೂತು ಫ್ರೀಯಾಗಿ ಕೇಕ್ನ ನೀವು ಕಲಿಬೇಕಂತ ಇದ್ದರೆ ಎಲ್ಲಕ್ಕಿಂತ ಮೊದಲಾಗಿ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.